Hi guys, ಮಾತೆರೆಗ್ಲ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದಂತದೆ ಯಾಲ್ನ ಸೌಖ್ಯ ಇಲ್ಲೆ. ಸೊ ಇನಿ ಎಂಕುಲು ಪೋವೊಂದುಲ್ಲ ಇನ ಮಂಜೇಶ್ವರದಂಚಿಗ್. ದಾಯೆ ಪಂಡ ಎಂಕ್ಲ ಒಂಜಿ ಬರಿದಿಲ್ಲದಕ್ಲ್ನ ರಿಲೇಷನ್ ನಕ್ಲ ಒಂಜಿ ಲೋಕೆಲ್ ಇತ್ತುಂಡು. ಸೊ ಅಂಚ ಯಾನ್ ಬೊಕ್ಕ ಚಿಕ್ಕಿನಕ್ಲು ಬೊಕ್ಕ ಮೆಗಿ ಮಾತ ಮಸ್ತ್ ಉಲ್ಲ ಎಂಕ್ಲ ಮಸ್ತ್ ಜನ. ಸೊ ಅಂಚ ಕಾರ್ಡ್ ಪೋವೊಂದುಲ್ಲ. ಬೊಕ್ಕ ಇಲ್ಲೊಕೆರ್ದ್ ಇಲ್ಲೊಕೆಲ್ರ್ದ್ ಬೊಕ್ಕ ಅಂಚಿಗ್ ನಮ ಒಂತಿಕ್ ಪೋಯೆರುಂಡು. ಸೊ ಓಡೆಗ್ ಪಂದ್ ಬೊಕ್ಕ ತೋಲೆ ನಿಕ್ಲು. ಸೊ ಅಂಚ ಇತ್ತೆ ಎಂಕ್ಲ ವಿಟ್ಲ ನಿಯರ್ ನಿಯರ್ ಎತ್ತೊಂದು ಬೈದ. ಸೊ ಇಲ್ಲೊಕೆಲ್ದ ವೀಡಿಯೋನ ಎಂಕ್ ಕ್ಯಾಪ್ಚರ್ ಮನ್ಪೆರೆಗೆ ಆಯ್ಜಿ, ದಾಯೆ ಪಂಡ ಬರ್ಸ ಇತ್ತಂಡ್ ಎಡ್ದಕಲ್ ಒಂಚೂರು ಇಕ್ಕಟ್ಟಿತ್ತು. ಅಂಚ ಇತ್ತೆ ಎಂಕ್ಲ ಇಲ್ಲೊಕೆಲ್ರ್ದ್ ಪಿದಾಡ್ಯ. ನಮ ಇತ್ತೆ ಮಂಜೇಶ್ವರರ್ದ್ ಪಿದಾಡ್ನ ಕುಡ್ಲ ಪೋಪುನ ಬಸ್ಡ್ ಉಲ್ಲ. ಸೊ ಯಾನ್ ಬೊಕ್ಕ ಕೊಡೋರಿ ಮಾತ್ರ ಇಪ್ಪುನ, ಬೊಕ್ಕ ನನ ರಡ್ಡ್ ಜನ ಬರ್ರೆಗುಲ್ಲೆರ್ ಕುಡ್ಲ ಬಸ್ ಸ್ಟ್ಯಾಂಡ್ ತಿಕ್ಕುವೆರ್ ಅಕ್ಲು. ಸೊ ಅಂಚ ಎನ್ನ ಸಬ್ಸ್ಕ್ರೈಬರ್ಲ ಪಂಡ ಎನ್ನ ಫ್ರೆಂಡ್ ಅಂದೆ ಪನೊಲಿ, ಅಕ್ಲ ಬರ್ಪೆ ಪಂತೆರ್. ಅಕ್ಲೆಗ್ ಕುಕ್ಕು ಬೋಡು ಪಂದಿತ್ತೆರ್. ಸೊ ಅಂಚ ಅಕ್ಲೆಗ್ ಕುಕ್ಕುಲ ಪತ್ತ ಬೈದೆ.
ಹಲೋ ಗೈಸ್, ಎಂಕ್ಲೈತೆ ಸುಬ್ರಹ್ಮಣ್ಯ ಅಂತೆ ಕುಡ್ಲ ಬಸ್ ಸ್ಟ್ಯಾಂಡ್ ಉಲ್ಲ, ಸ್ಟೇಟ್ ಬ್ಯಾಂಕ್ ಉಂಡತೆ ಬಸ್ ಸ್ಟ್ಯಾಂಡ್ ಉಲ್ಲ. ಸೊ ಬರೋಡಾತೆ ಎಂಕ್ಲೈತೆ ಮೂಜಿ ಗಂಟೆ ಅಂಡಿತ್ತೆ ಇಡೆಗೆತ್ನಾಗ. ನನ ಐದು ಗಂಟೆ ಐನರೆ ಅನಗ ನನ ರಡ್ಡ್ ಜನ ಬರ್ರಲ್ಲಿರು. ಸೊ ಎಂಕ್ಲ ರಡ್ಡ್ ಜನ ಇತ್ತೆ ಬತ್ತ. ಎನ್ನೊಂಜಿ ಡ್ರೀಮ್ ಇತ್ತು ಮಂತ್ರಾಲಯ ಪೋಡುಂದು, ಬಟ್ ಇತ್ತೆ ಒಂಜಿ ಇನ್ಸಿಡೆಂಟ್ ಆಂಡಿಲ್ಲಲ್ಲ. ಆ ಇನ್ಸಿಡೆಂಟ್ ಪಿದೈ ಬರ್ರನೆ ಒಂದಿಜ್ಜಿ. ದಾಯೆ ಪಂಡ ಇತ್ತೆ ಇಲ್ಲಗ್ ಪೋಪುನ ಅತ್ತೆ ಮಂತ್ರಾಲಯ ಪೋಪುನ ಅಂದ್ ಎಂಕ್ ಗೊತ್ತಾವೊಂದಿಜ್ಜಿ. ಮಸ್ತ್ ಪಂಡ ಮಸ್ತ್ ಟೆನ್ಷನ್ ಆವೊಂದುಂಡು. ಎಮರಣ್ಯರ ಪಂಡೆತ ಪನ್ಯರ ಆವಂದ ಸಿಚುವೇಶನ್ ಉಲ್ಲೆಂದು. ಸೊ ಅಂಚ ಇತ್ತೆ ಬರಿದಿಲ್ಲರ್ದು ಫೋನ್ ಮಂತ್ ಪಂಡೆರ್ ಇಂಚ ಇಂಚ ವಿಷಯ ಅಂದ್. ದಾದ ಮನ್ಪುನ ಎಂಕ್ ಗೊತ್ತಾವೊಂದಿಜ್ಜಿ. ಬಟ್ ದೇವೆರ್ನ ಕಾರ್ಯ ಪಿದಾಡ್ದೆ ಪೋಡತೆ. ಬೊಕ ಯಾನ್ ಮಂತ್ರಾಲಯ ಪೋಡುಂದು ಏತೋ ಟೈಮ್ ಬೊಕ ಎನ್ನೊಂದಿತ್ತೆ. ನನ್ನ ಎನ್ನ ಗಳಿಗೆನೆ ಸರಿ ಇಜ್ಜಿನ ಒಂದುಂಡು. ಪಂಡ ಏಪ ಉಂಡ್ಲ ಎಂಕ್ ದಾನೊಂಜಿ ಆವೊಂದಿಪ್ಪುಂಡು. ಆಂಡ್ಲ ಯಾನಿತ್ತೆ ವ್ಲಾಗ್ ಮಲ್ಪುಗ ಮಲ್ಪುಗ ಪಂದಿತ್ತೆ ಮಂತೊಂದಿಪ್ಪುನ ತುಕ ದೇವೆರ್ ಉಲ್ಲೆರತ ಪಂದ್. ಅಂಚ ಯಾನ್ ಬಸ್ ಸ್ಟ್ಯಾಂಡ್ ಕುಲ್ಲೊಂದೆ. ಬೊಕ್ಕ ಕುಕ್ಕುಲ ಪತ್ತೊಂದು ಬತ್ತೆ. ಎನ್ನ subcriber ಒರಿ ಉಡುಪಿದಾರ್ ಬರ್ಪೆ ಬಂದಿತ್ತೆ, ಸುಬ್ರಹ್ಮಣ್ಯಗೆ ಬರ್ಪೆ ಬಂದಿತ್ತೆರ್. ಸುಬ್ರಹ್ಮಣ್ಯ ಬೊಡ್ಚಿತ್ತೆ ಎಂತ ಪೋಯರುಂಡತ. ಅಂಚ ಕುಡ್ಲ ಒಂಚೂರು ನಿಯರ್ ಅವು ಪಂಡದು ಇಡೆ ಬರ್ರ ಪಂದೆ. ದಾದ ಮನ್ಪೆರೆ ಗೊತ್ತುಜಿ. ಐದು ಗಂಟೆ ಮುಟ್ಟ ವೆಯ್ಟ್ ಮನ್ಪುನ. ಆಜಿ ಗಂಟೆ ಎಂಕ್ಲೆ ಬಸ್. ಅಂಚ ಇತ್ತೆ ಎಂಕ್ಲೆ ಇತ್ತೆ ರಡ್ಡ್ ಜನ ಉಲ್ಲ, ನಾನು ರಡ್ಡ್ ಜನ ಬರ್ರಲ್ಲೆರ್. ಬೊಕ ಚಿಕ್ಕಿನಕ್ಲು ಪೂರ ಅಂಚಿಗ್ ಪೋಯೆರ್. ಎಲ್ಲೋ ಕೆಲ ಕರಿತೆ ನಾನು ತರೆ ಅಂತೂ ಕುಡಾಯರ ಕುಡಾಪುಲೆಕ ಅವನುಂಡು. ಆತ್ ಟೆನ್ಷನ್ ಅವನುಂಡು. ಯಾಕಾರ್ ದಿವಸ ಶುರು ಆತಂಡೆ ಒಲ್ತು ಗೊತ್ತಾ, ಹೊಸಂಗಡಿ ಅಂಚಿ ಕಾಸರಗೋಡು ಬರ್ಪುನ ಅಂದುಂಡದ ಅಲ್ಲ. ಹೊಸಂಗಡಿ ಇರ್ದು ಶುರುವಾತ ನಿಂಕ್ ಈ ವಿಷಯ ಗೊತ್ತಾದ. ಈ ವಿಷಯ ಗೊತ್ತಾಯಿನ ಹೊಸಂಗಡಿ ಎಂಕ್ ಐಡ್ದು ಎಂಕ್ ತರೆನೇ ಪುಡಾಪುಲೆಕ ಅವನುಂಡು. ದಾದ ಕೊರ ದೇವಸ್ಥಾನ ಪೋದು ಇಲ್ಲಗ್ ಬರ್ಕಂದ ಅವನುಂಡು. ಪಂಡ ಎನ್ನ ಡ್ರೀಮು ಎಂಕ್ ನನ್ನ ಪೋಯರ ಆಪುಂಡ ಇಜ್ಜಂದ್ಲ ಗೊತ್ತುಜಿ. ದೇವಸ್ಥಾನಗ್ ಅಡೆ ಪೋಂದಿಪ್ಪೆರ್ಲಾಗ್ತೆ ಎಂಕ್ ಅವು ಬೋಡುಂದು ಭಯಂಕರ ಆಸೆ ಅವ. ಯಾನ್ ಮಂತ್ರಾಲಯದ ಯಾನ್ ಮಸ್ತ್ ಜನ ಪಂಡ ಇಂತೆ ಪೋಡು ಪೋಡು ಪಂದ್. ಸೊ ಐಕ್ ಇನಿ ಕಾಲ ಕೂಡ್ದು ಬತ್ತುಂಡು. ಬಟ್ ಇನಿ ಸಿಚುವೇಶನ್ ಎಂಚ ಆವೊಂದುಂಡು, ಎಂಕ್ ಯೋಗ ಇಜ್ಜ ದಾದ ಎಂಕಂದ್ ಅರ್ಥನೇ ಆವೊಂದಿಜ್ಜಿ.
ಇಂತ ತೂಕ ದೇವೆರ್ ಪರೀಕ್ಷೆ ತಿಪ್ಪು ಬಲ್ ತೂಕ ಏತ್ ಬಂಗಾಲ ಬರ್ಪಲ ಅಂಚೆ ಅಂಚ ಅಂದ್ ಯಾನ್ ಪೋಪೆ ತೂಕ. ದೇವೆರುಲ್ಲೆರ್, ದೇವೆರೆನ್ ನಂಬುದೆ ಪೋಪೆ ತೂಕ ದಾಲ ಆವಂದ್. ಸೊ ಎಂಕ್ ಬುಲಿಪೆರ್ನೆ ಬರ್ಪುಂಡು ಜಾಸ್ತಿ ಪಾತೆರ ಪಂಡ. ದಾದನ್ನ ಪೂರೆಲ್ಲ ಸುತ್ತು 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 ಎಂಕ್ ಬರೋ ಎಂಕ್ ಒತ್ತಿಗೆ ಬರ ಒಂದುಂಡು ಒಂದುಂಡು. ಬಟ್ ಅಂಚತ್ ಮಾತೆರೆಗ್ಲ ಬಂಗ ಉಂಡು. ಆಂಡ ಉಂದು ದಾದ ತೀರಾ ಜಾಸ್ತಿ ಆಂಡ ಎಂಕುಂದು ಉಂದು ಸೈಸ್ ರಾವೊಂದಿಜ್ಜಿ ಮಾತ ಮುರನಿರ್ದುಕ ಮೇಲಿರ್ದು ಮೇಲೆ ಮೇಲಿರ್ದು ಮೇಲೆ ಪೆಟ್ಟು ಬೂರೊಂದೇ ಉಂಡು. ಒಂಜತ್ತಂಡ ಒಂಜಿ, ಒಂಜತ್ತಂಡ ಒಂಜಿ, ದಾದ ಮನ್ಪುನ ಪಂದ್ ಗೊತ್ತಿಜ್ಜಿ. ಟೆನ್ಷನ್ ಆವೊಂದುಂಡು ಫುಲ್. ಕನ್ನಡ ಇತ್ತೆ ಬಸ್ ಸ್ಟ್ಯಾಂಡ್ ಅತ್ತನ ಇತ್ತೆ ಎಂಕ್ ಬುಲ್ತುದಾತು ಕಂಟ್ರೋಲ್ ಮಂತೊಂದುಲ್ಲೆ ಅತಿ. ದಾದ ಅನ್ಪುನ ಪನ್ನೆ. ಒಂಚೂರು ಲಗೇಜ್ಲ ಉಂಡು. ಎಂಕ್ಲ ಸ್ಲೀಪರ್ ಕೋಚ್ ಬಸ್ ಪೋಪುನ ಪಂಡ ಮುಲ್ತು ಡೈರೆಕ್ಟ್ ಮಂತ್ರಾಲಯಗೆ ರೀಚ್ ಆಪುಂಡು. ಅಂಚ ಸರಿ ಕಟ್ ಲಾಗ್ ಮನ್ಪೆರೆ ಆಪುಜ ಅಂತ ಇತ್ತು. ತೂಕ ಯಾನ್ ಇನಿ ಒಂಜಿ ಲಾಗ್ ಮನ್ಪೆ ಪಂಡ ಇನಿ ಓಡೆ ಮುಟ್ಟ ಪೋದು ಎತ್ತುವ ದಾದ ಅಂದ್ ಮಾತ. ಬೊಕ್ಕ ಬೊಕ್ಕ ಎಲ್ಲ ಒಂಜಿ ಲಾಗ್ ಮನ್ಪೆ ಅಲ್ಪ ಟೆಂಪಲ್ದ ಮಾತ. ಇನಿ ಲೋಕೆಲ್ದಲ್ಲ ಜರ್ನಿದಲ್ಲ ಅದೇ. ಅಂಚ ತರೆ ಮಾತ್ರ ಎಂಕ್ ಪುಡವೊಂದುಂಡು. ಅಂಚ ಇತ್ತೆ ಒಂಚೂರು ಚಾಕ್ಲೇಟ್ಸ್ ಮಾತ ದೆತೊನೊಡು ಬಸ್ಸಡ್ ಪೋನಾಗ. ಸುಮಾರು ಪಂಡ ಆಂಧ್ರ ಪ್ರದೇಶ ಮುಟ್ಟ ಪೋಯೆರೆ ಉಂಡತ. ಸೊ ಅಂಚ ದಾದನ ಚಾಕ್ಲೇಟ್ ದೆತೊನೊಡು ಪಂದ್. ಅಂಚ ದಾದ ಅನ್ನ ಎನ್ನ ಲೈಫೇ ದಾದ ಮಾತ ಆತನ. ಆಂಡ ದೇವೆರ್ನ ಮಿತ್ತ್ ಭಕ್ತಿ ದೀದ್ ಇತ್ತೆ ಪೋವೊಂದುಲ್ಲೆ. ದಾಯೆಂಡ ಏಪಲ ನಮ್ಮ ಹೋಪ್ಸ್ ಕಳೆಯೊನ್ಯರಲ್ಲಿ ದೇವೆರ್ ನಮ್ಮನ್ ಪರೀಕ್ಷೆ ಆದಿಪ್ಪು. ಯಾನ್ ದುಂಬು ಮಾತ ಈತಿ ತೆಲ್ಯ ವಿಷಯಗ್ಲ ನೆರೊಂದಿತ್ತೆ ದೇವೆರೆನ, ದೇವೆರೆಗ್ ನೆರೊಂದಿತ್ತೆ. ಈ ದೇವರೇ ಅತ್ತೆ ಈ ಏತ್ ಎಂಕ್ ಕೊಂದೋ ಕೊರ್ಪ ಅಂದ್. ಆಂಡ ಎಂಕ್ ಇತ್ತೆ ದೇವೆರೆ ನೆರೆರೆ ಮನಸ್ಸಿಜ್ಜಿ. ಆಂಡ ವಾಂಡ ಒಂಜಿ ಕಡೆಟ್ ದೇವೆರ್ ನಮಕ್ ಎಡ್ಡೆ ದಿನ ಕೊರುವೆರ್ ಪನ್ಪುನ ನಂಬಿಕೆಡೆ ದಿನೋಲ ಪೋವೊಂದುಲ್ಲೆ. ತೂವೊಡು ದಾದ ಆಪುಂಡು ತೂವೊಡು. ನನ ಪನ್ನಗ ಇಲ್ಲಡ್ ಎಂಚ ಮಾತ ಕಿತಾಪತಿ ಆದಿಪ್ಪುಂಡು. ನಮ್ಮಡ ಮೊಬೈಲ್ ಇಜ್ಜಿ, ಪೂರ ಇನ್ಫಾರ್ಮೇಶನ್ ಎಂಕ್ಲ ಬರಿದಿಲ್ಲದಕ್ಲು ಮಸ್ತ್ ಪಂಡ ಮಸ್ತ್ ಎಂಕ್ಲೆ ಹೆಲ್ಪ್ ಮನ್ಪೆರವ. ಆ ಒಂಜಿ ಇಲ್ಲದಕ್ಲೆ ನೆನೆ ಸೈಪುನಡೆ ಮುಟ್ಟಲ ಆರಪೆ ದಾದ ಒಂಜಿ ಈತೆಲ್ಲ ವಿಷಯ ಇತ್ತಲ್ಲ ಇಲ್ಲ ಎಂಕ್ ಫೋನ್ ಮಂತ್ ಪನ್ಪುನೋಡು ದಾಲ ಇನ್ಫಾರ್ಮ್ ಮಂತ್ ಪನ್ಪೆರ್. ಇಜ್ಜಂಡ ಹೆಚ್ಚಿನಾತ್ ಬರಿದಿಲ್ಲದಕ್ಲೆನೊಟ್ಟುಗು ಮತ್ತೆ ಜಗಳ ಮಲ್ತೊಂದು ಜಗಳ ಅಂದು ಒಂಥರ ಮನಸ್ತಾಪ ಮತ್ತೆ ಭಯಂಕರ ಇಪ್ಪುಂಡು. ನಾವು ದಾಯೆ ಬೋಡು ಅಂಚ ಇಂಚ ಅಂದ್ ಆಲ್ಮೋಸ್ಟ್ ಅಂಚನೆ ಇಪ್ಪುನಲ್ಲ. ಬಟ್ ಆ ಒಂಜಿ ಇಲ್ಲದಕ್ಲೆ ಎಂಕ್ಲೆನ ಇಡೆ ಮುಟ್ಟ ಕೈ ಬುಡ್ತಿಜೆರ್. ಸೊ ಯಾನ್ ಆ ಒಂಜಿ ವಿಷಯಡ್ ಎಡ್ಡೆಂದು ಪುಣ್ಯವಂತತೆ ಅಂದ್ ಆಪುಂಡು. ಮಾತ ಇಪ್ಪುಜೆರ್ ಅಂಚ ಅಂದ್. ಬೊಕ್ಕ ಅಜ್ಜಿಲ್ಲದಕ್ಲೆಲ ಆದಿಪ್ಪು ಗುರ್ತು ಪತ್ತಿಜೆರ್ ಎಂಕ್ಲೆಗ್ ಅಂಚಿನ ಸಿಚುವೇಶನ್ ಬತ್ತುಂಡ. ಒರೊರ ಎಲ್ಲೆಲ್ಲೆ ಮನಸ್ತಾಪ ಬರ್ಪುಂಡು, ಅವು ಒಂಜಿ ಐನ್ ನಿಮಿಷಟ್ ಸರಿ ಆಪುಂಡು. ಆಂಡ ದಾದ ಅನ್ನ ತೂವೊಡು ನನ ಎಲ್ಲಂಜಿ ಪೋತು ಗೊತ್ತಾವು ದಾಯ್ತಂದ್. ಆಂಡ ನಿಕ್ಲೆಗ್ ಮಾತ ಆದಿಪ್ಪು ಬಲ್ ದಾದ ಪನೊಂದುಲ್ಲ ನಿಮ್ಮಲೆಗ್ ಗೊತ್ತಿಪ್ಪಂದು. ಬಟ್ ಎನ್ನ ಪರಿಸ್ಥಿತಿ ಅಂಚ ಉಂಡು ಗೈಸ್. ದಾದ ಅನ್ಪುನ ಪನ್ಪುನ ಸಿಚುವೇಶನ್ಲ ಯಾನ್ ಇಜ್ಜಿ. ಬೊಕ್ಕ ಯಾನ್ ಏಪಾಲ ಪನ್ಪುನ ದಿನ ಬನ್ನ ಪಂಡ ಉಂಡತ ಅವು ಬೊಕ್ಕ ಎಂಕೆ ಒಂಥರ ಆಪುಂಡು. ಪಂಡ ಯಾನ್ ಶ್ಯೆ ಪಂದ್ ಬುಡಿ ಅಂದ್. ಯಾನ್ ಎಂಕೆ ಎತೇಂದ್ ಮಂತ್ ಇಪ್ಪಡಗ್ಲು. ಆಂಡ ಯಾನ್ ಐನ್ ಪಿರ ಎಂಕೆ ಒಂಥರ ಮನಸ್ಸುಗ್ ಆಪುಂಡು, ಶ್ಯೆ ಬೊಡ್ಚಿತ್ತುಂಡು ಏತನ್ನ ನಮ್ಮ ಇಲ್ಲ್ ಅಂಚನೆ ಆಪುಂಡು. ಸೊ ಅಂಚಾದ್ ಯಾನ್ ಇತ್ತೆ ಪಂಡ್ರೆ ಪೋಪುಜಿ. ಎನ್ನ ಕತೆಗೆ ಅಂದ್ರೆ ನಿಕ್ಲೆಗೆ ತರೆ ಬೇನೆ ಆದಿಪ್ಪು. ಎಂಕಂತೂ ತರೆ ಸಿಡಿಯೊಂದುಂಡು. ಒಂಚೂರು ಬೊಕ್ಕ ನಿಕ್ಲೆ ತಿಕ್ಕು. ಓಕೆ, ಬೈ.
ನಮ್ಮ subscriber friend finally ತಿಕ್ಕಿಯೆರ್. ಸೊ ಬೊಕ ಎಂಕ್ಲೆಗ್ ಬಸ್ ಎಲ್ಲ ಬತ್ತುಂಡು ಆಜಿ ಗಂಟೆಗ್. ಬೊಕ ಅವು ಕಾಲ್ ಗಂಟೆಡ್ ಪಿದಡ್ದ್ ಪೋಂಡು. ಎಂಕ್ಲೆಗ್ ಲಾಸ್ಟ್ ಸೀಟುಡ್ ಎಂಕ್ಲೆಗ್ ಮಿತ್ತ ಉಂದು ತಿಕ್ಕುನ ಮಿತ್ತ ಸೀಟ್. ಸೊ ಅಂಚ ಎಂಕ್ಲ ನನ ಕತ್ತಲೆ ಆಪುಂಡು ಚೂರು ಪೊರ್ತುಡು, ವ್ಯೂಸ್ ಲ ದಾಲ ತಿಕ್ಕುಜಿ ಪಂಡ ಓಲ್ಲ ತೂಯೆರೆ ಆಪುಜತ ಕತ್ತಲೆಡ್. ಸೊ ಅಂಚ ಇತ್ತೆ ಬಸ್ ಪಿದಾಡ್ನತೆ. ಉಂದು ಯಾನ್ ಮೂಜನೇ ಸರ್ತಿ ಪೋವೊಂದಿಪ್ಪುನ ಸ್ಲೀಪರ್ ಕೋಚ್ ಬಸ್ಡ್. ಬಾರಿ ಶೋಕ್ ಆಪುಂಡು ಉಂದೆಟ್ ಪೋಯೆರೆ. ಅಂಚ ಎಂಕ್ಲಿತ್ತೆ ಟೋಟಲ್ ಎನನ್ ಕೂಡ್ದು ನಾಲ್ ಜನ ಉಪ್ಪುನ. ಸೊ ಎನನ್ ಲೆತೊನ್ನಕ್ಲೆಗ್ ಮಸ್ತ್ thanks ಪನೊಡು, ದಾಯೆ ಪಂಡ ಎನ್ನೊಂಜಿ ಬಾರಿ ಮಲ್ಲ ಪಂಡ ಬಾರಿ ಮಲ್ಲ ಡ್ರೀಮ್. ಸೊ ಈ ಲಾಗ್ನ ಯಾನ್ ಇತ್ತೆ ಒಂಜಿ ತಿಂಗೊಲು ಆಯಿ ಬೊಕ್ಕ ಯಾನ್ ಅಪ್ಲೋಡ್ ಮಲ್ತೊನ್ಲೆ, ಎನ್ನ ಪರಿಸ್ಥಿತಿ ಸರಿ ಇಜ್ಜಂಡ್ ಪಂಡೆ. ನೆಕ್ಸ್ಟ್ ಕುಂದಾಪುರಡ್ ಒಂಜಿ ಸ್ಟಾಪ್ ಇತ್ತುಂಡು. ಸೊ ಅಂಚ ಅಲ್ಪ ದತ್ತುದು ಎಂಕ್ಲ ಒಂಜಿ ಐಸ್ ಕ್ರೀಮ್ ಪರ್ಚೇಸ್ ಮಂತ. ಬೊಕ ಮುಲ್ಪ ಒಂಜಿ ಪೊಸತ್ ತೂಯೆ, ಮಡಕ ಕುಲ್ಫಿ ಪನ್ಪುನ, ಮಡ್ಕ ಕುಲ್ಫಿ ಪನ್ಪುನ. ಸೊ ಉಂದು ಬಾಟ್ಲಿ ಶೋಕುಂಡು, ಬಾಟ್ಲಿಗೆ ಒಂಜಿ ಪತ್ತ್ ರೂಪಾಯಿ ಕೊರೊಡು. ಬಾರಿ ಶೋಕ್ ಇತ್ತುಂಡು ಟೇಸ್ಟ್ ಲ.
ಅವಸ್ಥೆ ಉಂಟು ಗಟ್ಟಿ.
ಎಂಕುಲು ಕೋಡೆ ಜೆತ್ತಿನಕ್ಲ್ ಲಕ್ಕನ ಆಂಧ್ರ ಪ್ರದೇಶಡ್ ಒಂಜಿ ತಿಕ್ಕಡ್ ಸ್ಟಾಪ್ ಕೊರ್ದಿತ್ತೆರ್. ಅಲ್ಪ ಎಂಕ್ಲೆಗ್ ಎಚ್ಚರ ಆಯಿನ ಪಂಡ ಬೋಧನೆ ಇಜ್ಜಂಡ್ ನಿದ್ರೆಡ್. ಸೊ ಅಂಚ ಎಂಕ್ಲ ಬೊಲ್ಪುದ ಅವತಾರ ಇಂಚ ಉಂಡು ತೂಲೆ ಮೋನೆ ಮಾತ.
ಹಲೋ ಗೈಸ್, ಎಂಕ್ಲು ಆಂಧ್ರ ಪ್ರದೇಶ. ಸೊ ಇತ್ತೆಗ್ಲ ಕಾಫಿ ಬರ್ರೆದತ್ತನ. ಸೊ ಯಾನ್ ಈ ವ್ಲಾಗ್ ನೀಡೆಗೆ ಮನ್ಪುಡು ಪಂದಿಲ್ಲ ಕೂಡ ಮುಲ್ತುರ್ದು ಒಂಜಿ ಮುಲ್ಪನೆ ಸ್ಟಾರ್ಟ್ ಮನ್ಪೆ ವ್ಲಾಗ್. ಓಕೆ, ಸೊ ಮುಲ್ಪ ಫುಲ್ ಬಯಲು ಪ್ರದೇಶ. ಎಂಕ್ಲ ಅಲ್ಪ ಬನ್ನಗ ಮಾತೆಲ್ಲ ಪಾಟೆ ಪತ್ತೊಂದು ಪೋವೊಂದುಲ್ಲೆರ್. ಇತ್ತೆ ಒಂದು ಐದು ಮುಕ್ಕಾಲು ಆನಗ. ಸೊ ಯಾನ್ ಎಂತೆ ಎಂಕ್ಲೆಗ್ಲ ಅವೇ ಗತಿಯಾ ಅಂದ್. ಸೊ ಬ್ಲೇಮ್ ಮನ್ಪುನತ್ತ್ ಪಂಡ ಮುಲ್ಪ ನನಲ ಸುಧಾರ್ದಿಜಿ. ಅಂಚ ಇತ್ತೆ ಎಂಕ್ಲ ಬಸ್ ಪಿರ ಕುಲ್ಯರ ಪಿದಾಡಿತ್ತೆ. ಮೋನೆ ಕೂಲಿ ಪೂರ ಜೆಕ್ಕುದು ಇತ್ತೆ ಒಂಜಿ ಎಲ್ಯ ಕಾಫಿ ಪರ್ದು. ಕಾಫಿಗೆ ಪತ್ತು ರೂಪಾಯಿ ಇತ್ತಿಲ್ಲ ಮಾತ್ರ.